ನಮಸ್ಕಾರ ಸ್ನೇಹಿತರೆ, welcome to spiritualchemy7 Kannada. ನಾನು ತ್ರಿವೇಣಿ, ho'oponopono healer ಮತ್ತು ಲೈಫ್ ಕೋಚ್. ನಿಮಗೆಲ್ಲ ಈಗಾಗಲೇ ಗೊತ್ತೇ ಇರುತ್ತೆ ho'oponopono ಎಷ್ಟೆಷ್ಟು ಅದ್ಭುತಗಳು ಮಾಡ್ತಾ ಇದೆ ಅಲ್ವಾ? ಸೊ ನೀವು ಬೆಳಗ್ಗೆಯಿಂದ ರಾತ್ರಿವರೆಗೂ ಫ್ರೀಯಾಗಿರೋವಾಗೆಲ್ಲ ಅಥವಾ ಏನೇ ಕೆಲಸ ಮಾಡ್ತಿದ್ರು ನಿಮ್ಮ ಮನಸ್ಸಿನಲ್ಲಿ ಯಾವ ಉದ್ದೇಶ ಇಲ್ಲದೆ ಸುಮ್ಮನೆ I am sorry, please forgive me, thank you, I love you ಅಂತ ಹೇಳ್ಕೊಳ್ತಾ ಇರಿ. ಅನುಭವಿಸಿ ಒಂದೊಂದು ಪದವನ್ನು ಹೇಳ್ಕೊಳ್ತಾ ಇರಿ. ಎಷ್ಟು ಅದ್ಭುತಗಳಾಗುತ್ತೆ ಅಂತ ಮಾತ್ರ ನೋಡಿ. ಯಾಕೆ, ಹೇಗೆ, ಏನಾಗುತ್ತೆ ಅಂತ ಈ ವಿಡಿಯೋಲಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದು ತುಂಬ ಮುಖ್ಯವಾದ ವಿಡಿಯೋ, ನಿಮ್ಮ ಲೈಫನ್ನು ಚೇಂಜ್ ಮಾಡುವಂಥ ವಿಡಿಯೋ. ಹಾಗಾಗಿ ಇದನ್ನು ಯಾರೂ ಮಿಸ್ ಮಾಡ್ಕೋಬೇಡಿ, ಕೊನೆವರೆಗೂ ಕಂಪ್ಲೀಟಾಗಿ ಕೇಳಿ. ಅಷ್ಟೇ ಅಲ್ಲದೆ ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಅಥವಾ ಫ್ರೆಂಡ್ಸಲ್ಲಿ ಯಾರಿಗಾದರೂ ತುಂಬ ಯೂಸ್ಫುಲ್ ಅಂತ ಅನಿಸಿದ್ರೆ ಅವರಿಗೂ ಕಳಿಸಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹೊಸ ವರ್ಷ ಬರ್ತಾ ಇದೆ, ಹೊಸ ವರ್ಷದಲ್ಲಿ ಮತ್ತೆ ಹಳೆ ಪ್ರಾಬ್ಲಮ್ಸನ್ನು ನಾವು ಕ್ಯಾರಿ ಆನ್ ಮಾಡ್ಕೊಂಡು ಹೋಗೋದು ಬೇಡ. ಹೊಸ ವರ್ಷಕ್ಕೆ ನಾವು ಹೊಸದಾಗಿ ಜೀವನವನ್ನು ಕಾಲಿಡೋಣ, ನಗ್ನಗ್ತಾ ಒಂದು ನಾವೇ ಹೊಸ ನಾವಾಗಿ ಕಾಲಿಡೋಣ, ಏನಂತೀರ? ಅದಕ್ಕೆ ಏನು ಮಾಡಬೇಕು, ನನ್ನ ಯಾವ ವಿಡಿಯೋಸು ಮಿಸ್ ಮಾಡಬಾರ್ದು. ಅದಕ್ಕೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆ, ಈಗ ದಿನ ಬೆಳಗಾದರೆ ಎದ್ದ ತಕ್ಷಣ, ಕೆಲವ್ರಿಗಂತೂ ಎದ್ದಿದ್ದ ತಕ್ಷಣವೇ ಲೇಸಿನೆಸ್, ಏನೋ ಎದ್ದೇಳಕ್ಕಾಗಲ್ಲ, ಯಾವ ಕೆಲಸದ ಮೇಲೆ ಇಂಟ್ರೆಸ್ಟ್ ಇರ್ತಾ ಇಲ್ಲ ಅಂತ ಅಂದರೆ ಅವರು ಲೇಸಿ ಅಲ್ಲ. ಆ್ಯಕ್ಚುಲಿ ಅವರಲ್ಲಿ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗಿ ಎಲ್ಲ ಹೀಗೆ ಹಿಡಿದಿಟ್ಟು ಅವ್ರ ಆತ್ಮನೇ ಎಲ್ಲ ಅವರನ್ನು ಹೀಗೆ ಹಿಡಿದಿಡ್ತಾ ಇದೆ, ಯಾವ ಕೆಲಸ ಮಾಡೋಕೆ ಬಿಡ್ತಾ ಇಲ್ಲ, ಅಷ್ಟು ಸ್ಟ್ರೆಸ್ ಇದೆ ಅವರಲ್ಲಿ ಅಂತ ಅರ್ಥ. ಈ ಸ್ಟ್ರೆಸ್ ಎಲ್ಲಿಂದ ಬಂತು, ಯಾಕೆ ಬಂತು? ಕೇವಲ ನಮ್ಮ ದೈನಂದಿನ ಜೀವನದಿಂದನ ಅಂದರೆ ಅಲ್ಲ. ನಮ್ಮ ಇಲ್ಲಿ ಬರ್ತಾ ಇರೋ ಪ್ರತಿ ಒಂದು ಆಲೋಚನೆ ಕೂಡ ಇದರ ಒಳ್ಳೆ ಆಲೋಚನೆ ಆಗಿರುತ್ತೆ ಅಥವಾ ಕೆಟ್ಟ ಆಲೋಚನೆ, ಪಾಸಿಟಿವ್ ಆಲೋಚನೆ ಅಥವಾ ನೆಗೆಟಿವ್ ಆಲೋಚನೆ. ಪಾಸಿಟಿವ್ ಆಲೋಚನೆ ಇದ್ದರೆ ತುಂಬ ಒಳ್ಳೆಯದು, ನಮ್ಮ ಆತ್ಮ ಇನ್ನಷ್ಟು ಅಂದರೆ ನಮ್ಮ ಇನ್ನರ್ ಚೈಲ್ಡ್ ಇನ್ನಷ್ಟು ಖುಷಿಯಾಗಿರುತ್ತೆ. ಅದೇ ನೆಗೆಟಿವ್ ಅಂತ ಅಂದ್ಕೊಳ್ಳಿ, ನೆಗೆಟಿವ್ ಆಗಿ ನಾವು ಯೋಚನೆ ಮಾಡ್ತಾ ಇದ್ದೀವಿ ಅಂತ ಅಂದರೆ ಅಲ್ಲಿ ನಮ್ಮ ಕರ್ಮಾಸನ್ನ ಇನ್ನೂ ಜಾಸ್ತಿ ಮಾಡ್ಕೋತಾ ಇದ್ದೀವಿ. ಇಲ್ಲಿ ಬರೋ ಪ್ರತಿ ಒಂದು ನೆಗೆಟಿವ್ ಆಲೋಚನೆ ಕೂಡ ಒಂದು ಕೆಟ್ಟ ಕರ್ಮ. ನಾವು ಇನ್ನೊಬ್ಬರ ಬಗ್ಗೆ ಏನಾದರೂ ಮಾತಾಡ್ತಿದ್ರೆ ಯಾರಿಗೂ ಕೋಪ ಬರುತ್ತೆ ಅಂದರೆ ಯಾವಾಗಲೂ ಕೋಪನೇ ಅವ್ರಿಗೆ, ಆ ಥರ ಮಾತಾಡೋದ್ರಿಂದ ಕೂಡ ಕರ್ಮಾಸನ್ನ ನಾವು ಎಳೆದು ಎಳೆದು ಮೇಲ್ ಹಾಕೋತಾ ಇದ್ದೀವಿ. ಇನ್ನೊಬ್ಬರ ಕರ್ಮಾಸನ್ನ ಕೂಡ ನಾವು ಎಳೆದು ಮೇಲ್ ಹಾಕೋತಾ ಇದ್ದೀವಿ. ಹಾಗಾಗಿ ನಾನು ಯೂಶ್ವಲಿ ಅಮಾವಾಸ್ಯೆಗೆ ಹುಣ್ಣಿಮೆಗೆ ವಿಡಿಯೋಸ್ ಮಾಡುವಾಗ ನಿಮಗೆ ಗಾಸಿಪ್ಸ್ ಮಾಡಬೇಡಿ ಅಂಥದ್ದೆಲ್ಲ ಹೇಳ್ತಾ ಇದ್ದೆ. ಯಾಕೆಂದರೆ ತುಂಬ ಕರ್ಮಗಳನ್ನು ಮೇಲ್ ಹಾಕೋತೀವಿ. ಅಷ್ಟು ಕರ್ಮಗಳನ್ನು ನಾವು ಮೇಲ್ ಹಾಕೊಂಡು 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 ಏನಾಗುತ್ತೆ, ಆ ಕರ್ಮ ನಮ್ಮ ಆತ್ಮ ಎಷ್ಟು ಅಂತ ಹೊರಕ್ಕಾಗತ್ತೆ, ಅದು ನಮ್ಮ ಜೀವನದಲ್ಲಿ ಪ್ರಾಬ್ಲಮ್ಸನ್ನು ಕ್ರಿಯೇಟ್ ಮಾಡೋಕ್ಕೆ ಶುರು ಮಾಡುತ್ತೆ.
ಸೊ ಈ ಪ್ರಾಬ್ಲಮ್ಸಿಂದ, ಈ ಕರ್ಮಗಳಿಂದ ನಾವು ಹೇಗೆ ಹೊರಗೆ ಬರೋದು ಅಂತ ಅಂದರೆ ಅದಕ್ಕೆ ದಾರಿನೇ ಇಲ್ವಾ ಅಂತ ಅಂದರೆ ಖಂಡಿತ ಇದೆ. ಇನ್ನು ನೀವು ಲೈಫಲ್ಲಿ ಏನೋ ಒಂದು ಆಗ್ತಾ ಇಲ್ಲ ಅಂದಾಗ ಫಸ್ಟ್ ಕೆಲಸ ಏನು ಮಾಡ್ತೀರಾ? ಜಾತಕ ತಗೊಂಡು ಹೋಗಿ ತೋರಿಸ್ತೀರಾ. ಜಾತಕ ನೋಡೋರು ಜ್ಯೋತಿಷ್ಯರು ಕೂಡ ಗ್ರಹ ಬಲ ಅಂತ, ಗ್ರಹಗಳ ಪರಿಸ್ಥಿತಿಯಿಂದ ನಿಮ್ಮ ಜೀವನದಲ್ಲಿ ಈ ಥರ ಆಗುತ್ತೆ, ಆ ಥರ ಆಗುತ್ತೆ ಅಂತ ಹೇಳ್ತಾರೆ. ಖಂಡಿತ ನಿಜ, ಅದು ಆಗುತ್ತೆ. ಆದರೆ ಅದೇ ಆಗುತ್ತೆ ಅನ್ನೋದು ನಿಜ ಅಲ್ಲ. ಆಗೋ ಸಂಭವ ಇದೆ ಅಂತ ಹೇಳ್ತಾರೆ. ನಾವೇನು ಮಾಡ್ತೀವಿ? ಜ್ಯೋತಿಷ್ಯರು ಹೇಳಿದ್ದಾರೆ, ಸೊ ಇದೇ ಆಗತ್ತೆ ಅಂತ ನಂಬ್ತೀವಿ. ನಾನು ಯೂಶ್ವಲಿ ಏನು ಹೇಳ್ತೀನಿ, ನಾವು ಒಳಗೆ ಏನನ್ನ ನಂಬುತ್ತೀವೋ ಅದೇ ನಮ್ಮ ಜೀವನದಲ್ಲಿ ಆಗತ್ತೆ. ಸೊ ನಾವು ಜ್ಯೋತಿಷ್ಯರ ಹತ್ರ ಹೋದಾಗ ಅವ್ರು ಹೇಳಿದ್ದನ್ನ ಎಷ್ಟು ಆಳವಾಗಿ ನಂಬ್ತೀವಿ ಅಂದರೆ ಖಂಡಿತ ಅದೇ ಆಗತ್ತೆ. ಆವಾಗ ಇಲ್ಲಿ ಏನು ನಡೆದ್ರು ಅದಕ್ಕೆ ಕನೆಕ್ಟ್ ಮಾಡ್ತೀರಾ. ಬಟ್ ಬದಲಾಯಿಸ್ಬೋದು ಜ್ಯೋತಿಷ್ಯರು ಹೇಳಿರೋದನ್ನ. ಅವರು ಈ ಗ್ರಹದ ಇಲ್ಲಿರೋದ್ರಿಂದ ಈ ಥರ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನಾವು ಓಕೆ, ಈ ಥರ ಪ್ರಾಬ್ಲಮ್ಸ್ ಬರುತ್ತಾ, ಅದನ್ನು ನಾನು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀನಿ ಅಂತ ಅಂದ್ಕೊಂಡು, ನಿಮಗೆ ಜಾಬೇ ಸಿಗಲ್ಲ ಅಂತ ಹೇಳಿರ್ತಾರೆ, ಮದುವೆನೇ ಆಗಲ್ಲ ಅಂತ ಹೇಳಿರ್ತಾರೆ. ನಿಮ್ಮಲ್ಲಿ ಇನ್ನೂ ಏನು ಚೇಂಜ್ ಮಾಡಿಕೊಂಡ್ರೆ ನೀವು ಜಾಬನ್ನು ಅಟ್ರ್ಯಾಕ್ಟ್ ಮಾಡ್ಕೊಳ್ತೀರಾ, ನಿಮ್ಮಲ್ಲಿ ಏನು ಚೇಂಜ್ ಮಾಡಿಕೊಂಡ್ರೆ ನೀವು ಒಳ್ಳೆ ಲೈಫ್ ಪಾರ್ಟ್ನರ್ನ ಅಟ್ರ್ಯಾಕ್ಟ್ ಮಾಡ್ತೀರಾ. ಆ ಥರ ಯೋಚನೆ ಮಾಡಿ ನಿಮ್ಮಲ್ಲಿ ಇನ್ನೂ ಏನೇನು ನೆಗೆಟಿವಿಟಿ ಇದೆ ಎಲ್ಲ ರಿಲೀಸ್ ಮಾಡ್ತಾ ಹೋಗಿ, ಖಂಡಿತ ಹಾಗೆ ಆಗುತ್ತೆ. ಯಾಕಾಗಲ್ಲ? ಇಲ್ಲಿವರೆಗೂ ಎಷ್ಟೆಷ್ಟೋ ಜನಗಳಿಗೆ ಮದುವೆನೇ ಆಗಲ್ಲ ಅನ್ನೋರಿಗೆಲ್ಲ ಮದುವೆ ಆಗಿ ಮಕ್ಕಳಾಗಿ ಚೆನ್ನಾಗೇ ಇದ್ದಾರಲ್ವಾ. ಸೊ ಬದಲಾಯಿಸಬಹುದು ಅದನ್ನು. ಜ್ಯೋತಿಷ್ಯರು ಕೂಡ ಹೇಳ್ತಾರಲ್ವ, ನೀವು ಈ ಪೂಜೆ ಮಾಡಿ ಆ ಪೂಜೆ ಮಾಡಿ ಎಲ್ಲ ಬದಲಾಗುತ್ತೆ ಅಂತಾರೆ. ಸೊ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಅನ್ನೋದು ಇದೆ, ಖಂಡಿತ ಇದೆ. ಎಲ್ಲಿದೆ? ಇಲ್ಲೇ ಇದೆ. ನಿಮ್ಮಲ್ಲಿ ಬದಲಾವಣೆ ಮಾಡ್ಕೊಳ್ಳಿ, ಆಗತ್ತೆ. ಸೊ ಈ ಇನ್ನು ಕೆಲವು ಎಷ್ಟೇ ಪಾಸಿಟಿವ್ ಆಗಿದ್ರು ಎಲ್ಲಿಂದ ಬರ್ತಾ ಇದೆ ಈ ಪ್ರಾಬ್ಲಮ್ ಗೊತ್ತಾಗ್ತಾ ಇಲ್ಲ, ನಾನು ಪಾಸಿಟಿವ್ ಆಗೇ ಇದ್ದೀನಿ, ಮತ್ತು ಯಾಕೆ ನನ್ನನ್ನು ಈ ಪ್ರಾಬ್ಲಮ್ ಇಷ್ಟು ಕಾಡ್ತಾ ಇದೆ, ಆ ಥರದ್ದಿತ್ತು ಅಂದರೆ ನಮ್ಮ ಈ ಆತ್ಮ ಎಷ್ಟೋ ವರ್ಷಗಳಿಂದ ಟ್ರಾವೆಲ್ ಮಾಡ್ತಾ ಬಂದಿದೆ, ಈ ಜನ್ಮದಲ್ಲಿ ಈ ದೇಹದಲ್ಲಿದೆ. ಆದರೆ ಇದಕ್ಕೂ ಮುಂಚೆ ಎಷ್ಟೆಷ್ಟೋ ಜನ್ಮಗಳಿಂದ ಬಂದಿದೆ ಈ ಆತ್ಮ. ಯಾವ ಜನ್ಮಗಳಲ್ಲಿ ಏನನ್ನ ಮಾಡಿ ಆ ಕರ್ಮಗಳನ್ನು ಹೊತ್ಕೊಂಡು ಬಂದಿದೆಯೋ ಗೊತ್ತಿಲ್ಲ. ಆ ಕರ್ಮಗಳಿಂದ ನಾವು ವಿಮುಕ್ತರಾಗೋದಕ್ಕೆ ಮತ್ತೆ ಮತ್ತೆ ಜನ್ಮ ತಾಳಿ ಬರ್ತಾ ಇರೋದು. ಅದನ್ನು ಅರ್ಥ ಮಾಡಿಕೊಂಡು ಸಾಧ್ಯವಾದಷ್ಟು ನಾವು ನಮ್ಮನ್ನು ನಾವು ಚೇಂಜ್ ಮಾಡ್ಕೊಳ್ತಾ ಇದ್ದಾಗ ನಮಗೆ ಕರ್ಮ ಅಂತ ಯಾವಾಗಾದರೂ ನಿಮಗೆ ಏನಾದರೂ ಒಂದು ಯೋಚನೆ ಬಂತು ಅಂದರೆ, ಅಯ್ಯೋ ನಾನು ಆ ಥರ ತಪ್ಪು ಮಾಡಿಬಿಟ್ಟೆ, ಅದಕ್ಕೆ ನನಗೆ ಈ ಥರ ಆಗ್ತಾ ಇದೆ ಅಂತ ಅಂದರೆ ನಿಮ್ಮ ತಪ್ಪು ನಿಮ್ಗೆ ಅರ್ಥ ಆಗಿದೆ ತಾನೆ, ಅಲ್ಲೇ ನೀವು ಅರ್ಧ ನಿಮ್ಮ ಕರ್ಮ ಸಾಲ್ವ್ ಆಯಿತು, ಕರ್ಮದಿಂದ ನೀವು ಹೊರಗೆ ಬಂದ್ರಿ. ಇನ್ನೂ ಅದರಿಂದ ಫುಲ್ಲಾಗಿ ಹೊರಗೆ ಬರಬೇಕು ಅಂದರೆ ಏನಾದರೂ ಒಳ್ಳೆ ಕೆಲಸ ಮಾಡಿ.
ಎಲ್ಲಾದರೂ ಈ ಗೋಶಾಲೆಗಳಲ್ಲಿ ಹೋಗಿ ಅಲ್ಲಿ ಏನಾದರೂ ದಾನ ಧರ್ಮಗಳು ಮಾಡಿ, ಗೋವುಗಳಿಗೆ ಪೂಜೆ ಮಾಡಿ, ಅದಕ್ಕೆ ಊಟಕ್ಕೆ ಏನಾದರೂ ಕೊಡಿ. ಅಥವಾ ಯಾರಾದರೂ ನೀಡಿ ಪೀಪಲ್ ಇರ್ತಾರೆ, ಮಕ್ಕಳಿರ್ತಾರೆ ರೋಡಲ್ಲೆಲ್ಲ ಹಾಕೊಳ್ಳೋಕ್ಕೂ ಬಟ್ಟೆ ಇಲ್ಲದೆ, ಅಂಥವ್ರಿಗೊಂದು ಬಟ್ಟೆ ಕೊಡಿಸಿ ಅಥವಾ ಒಂದು ಹೊತ್ತು ಒಳ್ಳೆ ಊಟ ಕೊಡಿಸಿ. ಈ ಥರದ್ದು ಮಾಡೋದ್ರಿಂದ ಎಷ್ಟು ಬೇಗ ನಿಮ್ಮ ಕರ್ಮಗಳಿಂದ ಹೊರಗೆ ಬರ್ತೀರಾ. ಸೊ ಇನ್ನು ಮುಂದೆ ಇಲ್ಲಿ ಬರ್ತಾ ಇರೋ ಪ್ರತಿ ಒಂದು ಆಲೋಚನೆ ಕೂಡ ಹೇಗೆ ಬರ್ತಾ ಇದೆ ಅಂತ ಯೋಚನೆ ಮಾಡಿ ಒಂದು ಸಲ. ಸೊ ಇವಾಗ ಹೇಗೆ ಈ ho'oponoponoಗೂ ಇದಕ್ಕೂ ಏನು ಸಂಬಂಧ ಅಂದರೆ, ho'oponopono ಅಂದರೆ ಏನು? I am sorry ಅಂದರೆ ನನ್ನನ್ನು ಕ್ಷಮಿಸು, ಪ್ಲೀಸ್ ಫರ್ಗಿವ್ ಮೀ ಅಂದರೆ ದಯವಿಟ್ಟು ನನ್ನನ್ನು ಕ್ಷಮಿಸು, thank you ಅಂದರೆ ಧನ್ಯವಾದಗಳು, I love you ಅಂದರೆ ನಾನು ನಿನ್ನನ್ನು ಪ್ರೀತಿಸ್ತಾ ಇದ್ದೀನಿ. ಯಾವಾಗ ನಾವು I am sorry ಅಂತ ಹೇಳ್ತೀವಲ್ಲ, ಯಾವುದಕ್ಕೆ ಹೇಳ್ತೀವಿ ಹೇಳಿ? ನಮ್ಮಿಂದ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಏನಾದರೂ ಒಂದು ನಡೆದೋಯ್ತು ಅಂದರೆ, ದೊಡ್ಡದಾಗಿರಲಿ ಸಣ್ಣದಾಗಿರಲಿ, ಆಗ ಇಮಿಡಿಯೇಟಾಗಿ ನಮ್ಮಿಂದ ಬರೋದು ಸಾರಿ ಅಂತ. ಇವಾಗ ನಾವು ಹೋಗ್ತಾ ಇರ್ತೀವಿ, ಯಾರಿಗೋ ನಮ್ಮ ಕೈ ತಾಗತ್ತೆ, ನಾವು ಸಾರಿ ಸಾರಿ ನೋಡ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಹೋಗಿದ ತಕ್ಷಣ ಅವರು ಪರವಾಗಿಲ್ಲ ಅಂತಾರೆ. ಅದೇ ನಾವು ಏನೂ ಹೇಳ್ದೆ, ಸಾರಿ ಕೂಡ ಹೇಳ್ದೆ, ನಮ್ಮ ಪಾಡಿಗೆ ನಾವು ತಿರುಗಿ ಕೂಡ ನೋಡದೆ ಹೋಗ್ತಾ ಇದ್ರೆ ಎಷ್ಟು ಅಹಂಕಾರ ನೋಡು, ನನಗೆ ಕೈ ತಗಲಿಸ್ಬಿಟ್ಟು ಹಾಗೆ ಹೋಗ್ತಾ ಇದ್ದಾರೆ ಅಂತ ಬೈಕೋತೀವಲ್ವಾ? ಆ ಬೈಗುಳ ಕೂಡ ನಮಗೊಂದು ಕರ್ಮ ಆಗುತ್ತೆ. ಸೊ ಆ ಥರ. ಸೊ ಸಾರಿ ಹೇಳಿದಾಗ ನಾವು ಮಾಡಿರೋ ತಪ್ಪಿಗೆ ಜವಾಬ್ದಾರಿನ ತಗೊಳ್ತೀವಿ, ನಮ್ಮ ಮೇಲೆ ಎಳ್ಕೊಂಡು ಹಾಕ್ಕೊಳ್ತೀವಿ ಜವಾಬ್ದಾರಿನ. ಹೌದು, ನನ್ನಿಂದಾನೇ ಆಯಿತು, ಹಾಗಾಗಿ ನನ್ನನ್ನು ಕ್ಷಮಿಸು ಅಂತ ನಮ್ಮ ಈಗೋನ ಬಿಟ್ಟು ಬಿಟ್ಟು ನಾವು ಕ್ಷಮೆನ ಕೇಳ್ತೀವಿ. ಹಾಗಾಗಿ ನಮ್ಮ ಕರ್ಮದಿಂದ ಹೊರಗೆ ಬರ್ತೀವಿ. ಪ್ಲೀಸ್ ಫರ್ಗಿವ್ ಮೀ ಅಂದರೆ ದಯವಿಟ್ಟು ನನ್ನನ್ನು ಕ್ಷಮಿಸು, ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿದ್ದಲ್ಲಿ ಇನ್ನೂ ಮನಸಾರೆ ದಯವಿಟ್ಟು ನನ್ನನ್ನು ಕ್ಷಮಿಸು ಅಂತ ಕೇಳ್ತೀವಿ. ಆಗ ಇನ್ನಷ್ಟು ನಮ್ಮ ಕರ್ಮದಿಂದ ನಾವು ವಿಮುಕ್ತರಾಗ್ತೀವಿ. ಅಷ್ಟೇ ಅಲ್ಲ, ಯಾರಾದರೂ ನಮಗೆ ಏನಾದರೂ ಒಂದು ಸಣ್ಣ ಚಾಕ್ಲೇಟು ಅಥವಾ ಅಷ್ಟೇ ಯಾಕೆ ಮನೆಯಲ್ಲಿ ನೀರು ಕೇಳ್ತೀವಿ, ಯಾರಾದರೂ ನೀರು ತಂದು ಕೊಟ್ರೆ thank you ಅಂತೀವಿ. ಆ thank you ಅನ್ನೋ ವರ್ಡು ಪ್ರತಿಯೊಬ್ಬರ ಮುಖದಲ್ಲಿ ಒಂದು ಕಿರುನಗೆ ತರಿಸುತ್ತೆ, ಆದರೆ ಅವ್ರ ಮನಸ್ಸಿಗೆ ಅಷ್ಟು ಖುಷಿಯಾಗತ್ತೆ. ಅದೇ ಥರನೇ ನಾವು ಕ್ಷಮೆ ಕೇಳಿದ ಮೇಲೆ ಧನ್ಯವಾದಗಳನ್ನು, ನನಗೆ ಅರ್ಥ ಆಯಿತು, ನಾನು ಮಾಡಿರೋ ತಪ್ಪು ಇದು, ಹಾಗಾಗಿ ನಾನು ಕ್ಷಮೆ ಕೇಳಬೇಕು ಅಂತ ಅರ್ಥ ಆಗಿರೋದಕ್ಕೆ, ಅರ್ಥ ಮಾಡಿಸಿದ್ದಕ್ಕೆ thank you. So ನಾನು ನಿನ್ನ ಪ್ರೀತಿಸ್ತೀನಿ ಅಂದರೆ ಇಲ್ಲಿ ಕ್ಷಮೆ ಕೇಳೋದ್ರಿಂದ ನಮ್ಮ ಫ್ರೀಕ್ವೆನ್ಸಿ ಹೈ ಆಗತ್ತೆ. ನಾವು ಮಾಡಿರೋ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಮಾಡಿರೋ ತಪ್ಪುಗಳಿಂದ ಹೊರಗೆ ಬರ್ತೀವಿ ಅಲ್ವಾ, ನಮ್ಮ ಫ್ರೀಕ್ವೆನ್ಸಿ ಅಲ್ಲೇ ಹೈ ಆಯಿತು. ಇನ್ನು ಧನ್ಯವಾದಗಳು ಹೇಳೋದ್ರಿಂದ ಆ ಧನ್ಯವಾದ ಅನ್ನೋದೇ ಹೈ ಫ್ರೀಕ್ವೆನ್ಸಿ ವರ್ಡ್. ಸೊ ಧನ್ಯವಾದಗಳನ್ನು ಹೇಳೋದ್ರಿಂದ ಇನ್ನಷ್ಟು ಫ್ರೀಕ್ವೆನ್ಸಿ ಹೈ ಆಯಿತು. ನಾನು ನಿನ್ನ ಪ್ರೀತಿಸ್ತೀನಿ ಅಂತ ಹೇಳೋದ್ರಿಂದ ಸಿಕ್ಕಾಪಟ್ಟೆ ಫ್ರೀಕ್ವೆನ್ಸಿ ಹೈ ಆಯಿತು. ಹಾಗಾಗಿ ನಾವು ಎಷ್ಟು ಜನ್ಮಗಳಲ್ಲಿ ಏನೇ ತಪ್ಪು ಮಾಡಿದ್ರು ಈಗ ಎಲ್ಲದಕ್ಕೂ ಓವರಾಲ್ ಆಗಿ ನಮ್ಮ ಆತ್ಮದಲ್ಲಿ ಏನೇನು ಹಿಡಿದಿಟ್ಕೊಂಡಿದ್ದೀವೋ ಅದಕ್ಕೆ ನಮ್ಮ ಆತ್ಮಕ್ಕೆ ನಾವು ಸುಮ್ಮನೆ "I am sorry, please forgive me, thank you, I love you" ಅಂತ ಏನೇ ಕೆಲಸ ಮಾಡ್ತಿದ್ರು ಹೇಳ್ಕೊಳ್ತಾ ಮಾಡ್ತಾ ಇದ್ರೆ ಎಷ್ಟೆಷ್ಟು ಕರ್ಮದಿಂದ ವಿಮುಕ್ತರಾಗ್ತೀವಲ್ವ ಸ್ನೇಹಿತರೆ? ಸೊ ಹಾಗಾಗಿ ಈ ಹೊಸ ವರ್ಷಕ್ಕೆ ನಿಮ್ಮನ್ನು ನೀವು ಹೊಸದಾಗಿ ನೀವು ನಿಮ್ಮ ಜೀವನವನ್ನು ನಿರೂಪಿಸ್ಕೋಬೇಕು ಅಂತ ಅಂದರೆ ಈ ಥರದ್ದೆಲ್ಲ ಫಾಲೋ ಮಾಡಿ. ಆದರೂ ಕೆಲವೊಂದು ವಿಷಯಗಳು ಆಳವಾಗಿ ನಿಮ್ಮ ಆತ್ಮದಲ್ಲಿ ಕೂತಿರುತ್ತೆ, ಬಿಡುಗಡೆನೇ ಆಗಲ್ಲ. ಅಂಥದ್ದನ್ನು ಕೂಡ ನೀವು ರಿಲೀಸ್ ಮಾಡಿಸ್ಬೋದು. ಹೇಗೆ ಅಂತ ಅಂದರೆ, ನಮ್ಮ ಹೀಲಿಂಗ್ಸ್ ಇದೆ, ho'oponopono ಗ್ರೂಪ್ ಹೀಲಿಂಗ್ಸ್ ಇರುತ್ತೆ, ಇಂಡಿವಿಜುವಲ್ ಹೀಲಿಂಗ್ಸ್ ಇರುತ್ತೆ, 30 ದಿನಗಳ ಸೆಷನ್, ಅದು ಒಂದು ತಿಂಗಳ ಸೆಷನ್ಸ್ ಇರುತ್ತೆ. ಆ ಒಂದು ತಿಂಗಳಲ್ಲಿ ಎಷ್ಟೆಷ್ಟು ಅದ್ಭುತಗಳು ನಡೆಯುತ್ತೆ ಅಂದರೆ, ಪ್ರತಿದಿನ ಕ್ಲಾಸಲ್ಲಿ ನೀವು ಅದ್ಭುತವಾದ ವಿಷಯಗಳನ್ನು ತಿಳ್ಕೊಂಡು ನಿಮ್ಮಿಂದ ಎಲ್ಲ ರಿಲೀಸ್ ಮಾಡಿಸಿ ನಿಮ್ಮ ಫ್ರೀಕ್ವೆನ್ಸಿ ಹೈ ಮಾಡಿಕೊಂಡು ನೀವೇ ಅಲ್ಲದೆ ನಿಮ್ಮ ಕುಟುಂಬದಲ್ಲಿ ಕೂಡ ಎಲ್ಲರೂ ಬದಲಾಗೋ ಹಾಗೆ ಮಾಡ್ಕೊಳ್ತೀರಾ. ಸೊ ಹಾಗಾಗಿ ಹೀಲಿಂಗ್ ಬೇಕು ಅನ್ನೋರು ಹೀಲಿಂಗ್ ತಗೋಬಹುದು, ಅಥವಾ ನೀವೇ ಹೀಲರ್ ಆಗಿ ಬೇರೆಯವರನ್ನು ಹೀಲಿಂಗ್ ಮಾಡ್ತೀನಿ, ಆವಾಗ ನಿಮ್ಮ ಕರ್ಮದಿಂದ ಹೊರಗೆ ಬಂದು ಎಷ್ಟೋ ಜನರ ಜೀವನವನ್ನು ಸರಿ ಮಾಡ್ತೀನಿ ಅನ್ನೋ ಹಾಗಿದ್ರೆ ho'oponopono ಕೋರ್ಸು ಕಲಿಬೋದು. ಅಷ್ಟೇ ಅಲ್ಲ, ನಿಮ್ಮ ಫ್ರೀಕ್ವೆನ್ಸಿ ಹೈ ಆಗೋದಕ್ಕೆ ಹೆಲ್ತಲ್ಲಿ, ರಿಲೇಷನ್ಶಿಪ್ಪಲ್ಲಿ, ಕೆರಿಯರಲ್ಲಿ, ಮನಿ ವಿಷಯದಲ್ಲಿ ಎಲ್ಲದರಲ್ಲೂ ಫ್ರೀಕ್ವೆನ್ಸಿ ಹೈ ಆಗಿರಬೇಕು ಅಂದರೆ ಮುಂದೆ ಬರುವಂಥ ಜನವರಿ 3ನೇ ತಾರೀಕು, 4ನೇ ತಾರೀಕಲ್ಲಿ advance law of attraction course ಇದೆ. ಸೊ ಈ ಕೋರ್ಸ್ಗೆ ಸೇರಿಕೊಂಡು ನಿಮ್ಮ ಫ್ರೀಕ್ವೆನ್ಸಿನ ಹೈ ಮಾಡಿಕೊಂಡು ನೀವೊಬ್ಬ law of attraction ಕೋಚ್ ಆಗಿರಬಹುದು. ಸೊ ಈ ho'oponopono ಅಂದರೆ ಏನು, ನಿಮ್ಮ ಕರ್ಮಗಳಿಂದ ಹೇಗೆ ಹೊರಗೆ ಬರ್ತೀರಾ ಅಂತ ಅರ್ಥ ಆಯ್ತಲ್ವಾ?